ನಮಸ್ತೆ, Varnika ಚಾನಲ್ಗೆ ಸ್ವಾಗತ. ನಾನು ತನುಷಾ. ನಾನಿವತ್ತು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನು ಅಂತ ಅಂದರೆ, ನಿಮ್ಮ ಬ್ರೆಸ್ಟು ಹಾರ್ಡ್ ಇಲ್ಲ ಅಂದರೆ ಮಿಲ್ಕ್ ಸಪ್ಲೈ ಕಡಿಮೆ ಇದೆ ಅಂತ ಅರ್ಥನಾ ಅಂತ. ಇಲ್ಲ, ಅದು ಕಂಪ್ಲೀಟ್ಲಿ ತಪ್ಪು. ಇನಿಷಿಯಲ್ ಸ್ಟೇಜಸ್ಸಲ್ಲಿ ಡೆಲಿವರಿ ಆದಮೇಲೆ ನಿಮ್ಮ ಬಾಡಿ ನಿಮ್ಮ ಬೇಬಿಗೆ ಹೇಗೆ ಬೇಕು, ಅಂದರೆ ನಿಮ್ಮ ಮಗುಗೆ ಹೇಗೆ ಬೇಕೋ ಹಾಗೆ ಅದು ಅಡ್ಜಸ್ಟ್ ಆಗ್ತಾ ಹೋಗುತ್ತೆ. ಇನಿಷಿಯಲ್ ಸ್ಟೇಜಸ್ಸಲ್ಲೇ ಮೊಲೆಗಳೆಲ್ಲ, ಬ್ರೆಸ್ಟ್ಗಳೆಲ್ಲ ತುಂಬಿಡಬೇಕು, ಗಟ್ಟಿ ಆಗಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ತಪ್ಪಾಗುತ್ತೆ. ಇನಿಷಿಯಲ್ ಸ್ಟೇಜಸ್ಸಲ್ಲಿ ಯಾವಾಗಲೂ ಬ್ರೆಸ್ಟ್ ಸಾಫ್ಟಾಗೇ ಇರುತ್ತೆ. ಬರ್ತಾ ಬರ್ತಾ ಮಿಲ್ಕ್ ಸಪ್ಲೈ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಕರೆಕ್ಟ್ ಒಂದು ಡಯಟ್, ಬ್ಯಾಲೆನ್ಸ್ ಡಯಟ್ ಮೇಂಟೈನ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಬ್ರೆಸ್ಟ್ ಮಿಲ್ಕ್ ಸಪ್ಲೈ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ನೀವು ಗ್ಯಾಲಕ್ಟೋಗಾಕ್ಸ್, ನ್ಯಾಚುರಲ್ ಗ್ಯಾಲಕ್ಟೋಗಾಕ್ಸ್ ಅಂದರೆ ನೈಸರ್ಗಿಕವಾಗಿ ಬ್ರೆಸ್ಟ್ ಮಿಲ್ಕ್ನ ಚೆನ್ನಾಗಿ ವೃದ್ಧಿ ಮಾಡೋ ಅಂಥ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ ಜೀರಿಗೆ ಆಗಿರ್ಬೋದು, ಫೆನಲ್ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಎಳ್ನೀರಾಗಿರ್ಬೋದು, ಇಲ್ಲ ನೀರಾಗಿರ್ಬೋದು. ಇದನ್ನೆಲ್ಲ ನೀವು ಚೆನ್ನಾಗೇ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಿಕೊಂಡ್ರೆ ನಿಮ್ಮ ಬ್ರೆಸ್ಟ್ ಮಿಲ್ಕ್ ಸಪ್ಲೈ ತುಂಬಾ ಚೆನ್ನಾಗಾಗುತ್ತೆ. ಸೊ ದಯವಿಟ್ಟು ಹಾರ್ಡಾಗಿರಬೇಕು ಬ್ರೆಸ್ಟು, ತುಂಬಿಕೊಂಡಿರಬೇಕು ಯಾವಾಗಲೂ ಅನ್ನೋ ತಪ್ಪು ಕಲ್ಪನೆನ ಬಿಟ್ಬಿಡಿ. ನಿಮ್ಮ ಮಗುಗೆ ಎಷ್ಟು ಬೇಕೋ ಅಷ್ಟು ಹಾಲು ನಿಮ್ಮಲ್ಲಿ ಖಂಡಿತ ಇದ್ದೇ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.